ಪೂಜಾ, ಇದೇನಿದು ಗುಬ್ರಾಕ ಬಂದಿದೆ?
ಏನು ಗೊಬ್ಬರ ಬಂದಿದ್ದಾನು?
ಈ ಥರ ಸ್ವೆಟ್ರ್ ಇಕ್ಕೊಂಡು ಡ್ರೆಸ್ ಇಕ್ಕೊಂಡು ಈ ಮಟ್ಟಿಗೆ ಬಂದಿದೆಯೇ?
ಆಕಾಶ್, ನಾನು ಹೋಗ್ತಿದ್ದಿದ್ದೆ ಅದಕ್ಕೆ ಹೇಳು, ಅರ್ಥ ಮಾಡ್ಕೊ. ನಾನು ಬುಕ್ ಅಂಗಡಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಾ ಅಂದ್ರೆ ನೀನು ಇಲ್ಲಿ ಪಾರ್ಕೊಳಿ ಕರ್ಕೊಂಡ್ ಬಂದಿದ್ಯಲ್ಲ ನೀನು. ಏ ನನಗೊಂಥರ ಮುಜುಗರ ಆಯ್ತದೆ, ನಡಿ ಹೋಗೋದ ಮೊದಲಿಂದ.
ಏನು ಹಿಂಗೆ ಅಡಿಯ ನೀನು ಪೂಜಾ? ಏ, ಸರಿ ಬಿಡು. ಅಲ್ಲಿ ನೋಡು, ಎಲ್ಲ ಎಷ್ಟು ಚೆನ್ನಾಗಿದ್ದಾರೆ ಇಲ್ಲಿ.
ನೋಡು, ನನಗೆ ಅವೆಲ್ಲ ಹೇಳ್ಬೇಡ ನೀನು, ಸುಮ್ಮನೆ ನೀನು ನಡಿ ಹೋಗೋದ. ನನಗೆ ಒಂಥರ ಇರ್ಸ್ ಮುರ್ಸ್ ಆಯ್ತದೆ ನನಗೆ ಇಲ್ಲಿ.
ಅಯ್ಯೋ, ನೀನು ಕಟ್ಕೊಂಡು ನಾನು ಏನಾರು ಮಾಡ್ಬಿಟ್ನ ಈಗ ನಿನಗೆ?
ಏನು ಏನು ಹೇಳು?
ಸುಮ್ಮನೆ ಕುಂತಿದ್ದೇನೆ ಬಾಯ್ ಮುಚ್ಕೊಂಡು. ಏನು ಹಿಂಗೆ ಆಡ್ತಿದ್ದೀನಿ ನೀನು ಅತಿಯಾಗಿ? ಅಲ್ಲ, ಏನು ಗೊತ್ತಾಯ್ಕಿವ ನಿನಗೆ ಒಂಚೂರುವೆ? ಹ್ಞೂ, ಪರವಾಗಿಲ್ಲ ಬಿಡು ನೀನುವೆ. ಈಗ ಏನಾರು ತಪ್ಪು ಮಾಡಿರ್ಬೇಕಾದ್ರೆ ಆಡು. ನಾನು ಅಲ್ಲಿ ಮಾತಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ, ಅಲ್ಲಿ ರೋಡ್ ಸೈಡಲ್ಲಿ ನಿಂತ್ಕೊಂಡು ಮಾತಾಡೋಕ್ಕಾಯ್ತದ?
ಆಗಲ್ಲ ಆಕಾಶ್, ಫೋನಲ್ಲಿ ಅಷ್ಟೊಂದು ಮಾತಾಡ್ತೀಯ ತಾನೇ.
ಹಂಗಲ್ಲ ಪೂಜಾ, ಒಳ್ಳೆ ದಾಡಿ ದಾಡಿ ಹೆಂಗೆ ಆಡ್ತೀಯಲ್ಲ ನೀನು? ಅಯ್, ಬೆಂಗ್ಳೂರು ಬಂದು ವರ್ಷ ಆಗದೆ ಇನ್ನೂ ನೀನು ಬುದ್ಧಿ ಕಲಿಯೋಕ್ಕಾಗ್ನಿವಲ್ಲ.
ಏನು ಬುದ್ಧಿ ಕಲಿಬೇಕಾಗಿತ್ತು?
ಅಲ್ಲ, ಎಷ್ಟು ಡ್ರೆಸ್ ಸೆನ್ಸ್ ಇಲ್ಲ ನಿನಗೆ. ನೋಡಲ್ಲಿ, ಡ್ರೆಸ್ ಮೇಲೆ ಸ್ವೆಟ್ರಿಕ ಬಂದಿರೋದು ನೀನು, ಹೆಂಗೆ ಬಂದಿದ್ದೀ ಅಂತ.
ನೋಡಾಕಾಶ್, ನಾನು ಬುಕ್ ಅಂಗಡಿಗೆ ಹೋಗೋದ ಈಗ ಅರ್ಜೆಂಟ್, ನಾನು ನೋಟ್ಸ್ ಮಾಡಬೇಕು ನಾನು. ನಡಿ ಸುಮ್ಮನೆ ನೀನು, ಸುಮ್ಮನೆ ತಲೆ ತಿನ್ಬೇಡ ನೀನು. ಒಳ್ಳೆ ಬೇಡದ ವಿಷಯಕ್ಕೆಲ್ಲ ಹಿಂಗೆ ಆಡ್ತಿಲ್ಲ ನೀನು, ಸರಿಯಾ ನೀನು?
ಏನು ಬ್ಯಾಡ್ದ ವಿಷಯ? ನನ್ನ ಫ್ರೆಂಡ್ಸ್ಗಳೆಲ್ಲ ಎಷ್ಟು ಚೆನ್ನಾಗಿ ಅವ್ರೆ ಗೊತ್ತಾ? ಅವ್ರ ಲೈಫ್ ನೋಡಿದ್ರೆ ನನಗೆ ಒಂಥರ ಬೇಜಾರಾಯ್ತದೆ. ಅಲ್ಲ, ನಾವಿಬ್ಬರು ಲವ್ ಮಾಡ್ತೇವೆ ತಾನೇ, ಲವ್ ಮಾಡ್ತಾಯಿದಾವ ಇಲ್ವಾ ಅನ್ನೋದೇ ಡೌಟ್ ಆಗೋಗದೆ.
ನೋಡು, ನಾವು ಯಾವ ಲವ್ನು ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ ನಾವು. ಸುಮ್ಮನೆ ನೀನು ಇದು ಮಾಡಬೇಡ ನೀನು. ನಾವು ಬಂದಿರೋದು ಓದೋಕ್ಕೆ. ಅಜ್ಜಿಯವರು ಎಲ್ಲ ಅಪ್ಪ ಅಮ್ಮ ಎಲ್ಲ ಹೇಳ್ ಕಳ್ಸಿರೋದು ಏನಕ್ಕೆ ಕೇಳು? ಓದ್ಕೊ ಬನ್ನಿ ಅಂತ, ಇಲ್ಲಿ ಸುತ್ಕೊಂಡು ಚಂಗಾಡ್ಕೊ ಬನ್ನಿ ಅಂತಲ್ಲ. ಮದುವೆ ಆದಮೇಲೆ ಎಲ್ಲ ಇದ್ದಿದ್ದು ಇದ್ದೇ ಇದ್ದೇ ಇರ್ತದೆ. ಅದಕ್ಕೆ ಈಗ ಓದೋ ಟೈಮಲ್ಲಿ ಓದ್ದಾನೆ ಬಿಟ್ಟು ಒಳ ಆಡ್ತೀನಿ ನೀನು.
ಅಲ್ಲ, ಎಸ್ ಎಲ್ ಸಿ ಮುಗಿದ ತಕ್ಷಣ ಮದುವೆ ಆಗದಂತ ಅಂದಲ್ಲ, ಈಗ ಯಾಕೀಗ ಪಿ ಯು ಸಿನೂ ಆಗ್ಬಿಡ್ಲಿ ಅಂತ ಇದೆಯೇ?
ಆಕಾಶ್, ನೀನೇ ತಾನೇ ಹೇಳಿದ್ದು ನಾನು ಇನ್ನು ಮುಂದಕ್ಕೆ ಓದಬೇಕು ಅಂದ್ಬಿಟ್ಟು. ಅದಕ್ಕೆ ನಾನು ಯಾಕೆ ವೇಸ್ಟ್ ಆಗಿರೋದು ಅಂತ ನಾನು ಓದ್ತಾ ಇದ್ದೀನಿ. ಓದೋದ್ರಿಂದ ಏನು ತಪ್ಪಿದ್ದದು? ಯಾಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ಓದು ಚೆನ್ನಾಗಿ ನೀನು. ನಾನು ಓದೋದು ಆಮೇಲೆ ಮದುವೆ ಆಗಕ್ಕಾಯ್ತದೆ.
ಮದುವೆ ಆಮೇಲೆ ಆಗ್ಬೋದು, ಇವಾಗ ಅಚ್ಚುಕಟ್ಟಾಗಿ ಫ್ರೀಯಾಗಿ ಇರ್ಬೋದಾಗಿತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ? ಹೋಗಿ ಹೋಗಿ ಅಲ್ಲಿ ಗರ್ಲ್ ಫ್ರೆಂಡ್ ರೂಮಲ್ಲೇ ಹೋಗಿ ಉಳ್ಕೊತಾರೆ. ಎಷ್ಟು ಎಂಜಾಯ್ ಮಾಡ್ತಾರೆ ಗೊತ್ತಾ ಲೈಫ್ನ. ನೀನು ಒಂದು ಪಿಕ್ಚರ್ ಕರೆದ್ರು ಬರೋಕಿಲ್ಲ, ಒಂದು ಏನು ಕರೆದ್ರು ಬರೋಕಿಲ್ಲ, ಒಂಚೂರು ಸುತ್ತಾಡೋಣ ಬಾ ಅಂದ್ರೂ ಬರೋಕಿಲ್ಲ. ಇನ್ನದೇನೋ ಕಾಣಪ್ಪ.
ನೋಡು ಆಕಾಶ್, ಯಾರೋ ಏನೋ ಮಾಡ್ತಾರೆ ಅಂದ್ಬಿಟ್ಟು ನಾವು ಮಾಡೋಕ್ಕಾಗಕ್ಕಿಲ್ಲ. ನಮ್ಮ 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 ಮೇಲೆ ನಂಬಿಕೆ ಇಟ್ಬಿಟ್ಟು ಕಳ್ಸಿರೋದು ಇಲ್ಲಿ ಗಂಟ. ಅದು ನನ್ನ ಅದು ನೆನಪಾಯ್ತದ ನಿಮಗೆ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ಇವತ್ತು? ಯಾವಾಗಲೂ ಹಿಂಗೆ ಆಡ್ತದನು? ಅಲ್ಲ, ನಿನ್ನ ಫ್ರೆಂಡ್ಸ್ಗಳ ಸರಿಯಾಗಿರೋ ಯಾವಾಗಿರೋ ಫ್ರೆಂಡ್ಸ್ಗಳು ಮಾಡ್ಕೊ ನೀನು, ಆಮೇಲೆ ಎಲ್ಲ ಸರಿ ಆಯ್ತದ ನಿನಗೆ. ಅಲ್ಲ, ಪೋಲಿ ಪೋಲಿ ಮುಂಡೆವೆಲ್ಲ ಫ್ರೆಂಡ್ಸ್ ಮಾಡ್ಕೊಂಡ್ರೆ ಹಿಂಗೆ ಆಗೋದು. ಸಂಘದಿಂದ ಸನ್ಯಾಸಿ ಕೆಟ್ಟ ಅನ್ಕೊಂಡು ಅವ್ರ ಸವಾಸಗಳು ಮಾಡಿ ನೀನೇ ಕದ್ಗೆಟ್ಟು ಹೋಯ್ತಿದ್ದೀನಿ ನೀನು. ಒಂದು ವರ್ಷದಿಂದ ನಾವು ಅಷ್ಟು ಚೆನ್ನಾಗಿದ್ದೀವಿ, ಇನ್ನು ಮುಂದೇನು ಇರೋದು? ಇನ್ನೇನು ಇನ್ನೊಂದು ಇನ್ನೊಂದು ವರ್ಷ ಅಷ್ಟೇ ತಾನೇ. ಹೇಳ್ಬೇಕಾರೆ ಅದಕ್ಕೂ ನಾನು ರೆಡಿನೇ. ನಾನು ಮನೇಲೆ ಕುತ್ಕೊ ಓದ್ಕೊ ಪರೀಕ್ಷೆ ಬರಿತೀನಿ. ನೀನೇ ತಾನೇ ಓದ್ಬಿಡ್ತೀನಿ ಮುಗೀತದೆ ಅಂದ್ಬಿಟ್ಟು ಒಂದಕ್ಕೊಂದೊಂದು ಜಾಯ್ನ್ ಆಯ್ತಾರೆ. ನೀನೇ ತಾನೇ ಕಂಪ್ಯೂಟರ್ಗೆ ಅದಕ್ಕೆ ಇದಕ್ಕೆ ಅಂತ ಸೇರ್ಕೊಂಡಿದ್ಯಾ. ಸುಮ್ಮನೆ ನೀನು ಓದೋದ್ರ ಕಡೆಗೆ ಗಮನ ಕೊಡು, ಅದು ಬಿಟ್ಬಿಟ್ಟು ಬ್ಯಾಡ್ದೋದ್ ಕಡೆಗೆಲ್ಲ ಗಮನ ಕೊಟ್ಟು ಯಾಕೆ ನೀನು ಮನ್ಸಾಳು ಮಾಡ್ಕೊಂಡಿಗೆ?
ಓಹೋ, ವೇದಾಂತ ಹೇಳ್ತಾಳೆ, ವೇದಾಂತವ ಸಿದ್ಧಾಂತವ. ಥೂ, ನಿಜವಾಗ್ಲೂ ನಂಗೆ ಭಾಳ ಬೇಜಾರಾಗೋಗದೆ. ಈಗ ಹಿಂಗೆ ಇನ್ನು ಮದುವೆ ಆದ್ಮೇಲೆ ಇನ್ನೇನು ಹೊಡೆದಾಡ್ಬೇಕು?
ಬೇಡ ಬಿಡು, ಆಗದೆಯೇ ಬೇಡ ಬಿಡು, ಆಯಿತು. ನಿನ್ಗೆ ಇಷ್ಟ ಇಲ್ಲ ಅಂದಮೇಲೆ ಮದುವೆ ಆಗೋದು ಬೇಡ ಬಿಡು. ಅಲ್ಲ, ಏನು ನಿಂದು ಹಂಗ ನೀನು ಹೇಳ್ದಂಗೆ ಪೋಲಿ ಆಟ ಎಲ್ಲ ಆಡ್ಬೇಕನ್ನ ನಿನ್ ಕೂಟೆ? ನಾನೇನಿಲ್ಲ, ಅಜ್ಜರು ಫೋನ್ ಮಾಡಿ ಹೇಳ್ತೀನಿ ಈಗ ಆಡ್ತಾನೆ ಅಂತ.
ಹೇಳ್ತೀಯ ಹೇಳ್ತೀಯ ಬಿಡವ, ನೀನೇನು ಕಮ್ಮಿ ಇಲ್ಲ ಕತೆ, ಹೇಳ್ತೀಯ ಬಿಡು.
ನೋಡು, ಸುಮ್ಮನೆ ಈಗ ಜಾಸ್ತಿ ಮಾತಾಡಬೇಡ. ಈಗ ಬುಕ್ಗಳು ಕೊಡ್ಸಕ್ಕೆ ಬತ್ತೀಯೋ ಬರಲ್ವ ಹೇಳಿ ನೀನು.
ಹೋಗ್ತಾಕ ಹೋಗು. ಇಷ್ಟೆಲ್ಲ ಮಾತಾಡುವಾಗ ನಿನಗೆ ಬುಕ್ ತಗೊಳಕ್ ಗೊತ್ತಿಲ್ವಾ? ನಾನೇನು ಏನೋ ಮಾಡ್ಬಾರ್ದು ತಪ್ಪು ಮಾಡೋದ ಅಂತ ಅನ್ನ. ಅಟ್ಲೀಸ್ಟು ಒತ್ತಿಲ್ ಕುತ್ಕೊ ಮಾತಾಡ್ಬೋದು ತಾನೆ, ಯಾವಾಗ ಬಂದರೂ ದೂರದಲ್ಲಿ ಕುಣಿಸ್ತೀಯೇ.
ನೋಡು, ನನಗೆ ಮದುವೆಕ್ಕಿಂತ ಮುಂಚೆ ಹತ್ರ ಕುದ್ದೋಲ್ ಕುತ್ಕೊಂಡು ಮಾತಾಡೋದು ಇವೆಲ್ಲ ನಂಗೆ ಇಷ್ಟ ಇಲ್ಲ.
ಸುಮ್ಮನೆ ನೀನು ನನ್ನ ಕೂಟ ಆಡ್ಬೇಡ ನೀನು.
ಹಂಗಾರೆ ಇನ್ನು ಯಾವಳು ಕರ್ಕೊಬಂದು ಯಾವಳು ಕರ್ಕೊಬಂದ್ಬಿಡು, ಒತ್ತಿ ಕೂತ್ಕೊತೀನಿ.
ಆಕಾಶ್, ನ್ಯಾಯವಾಗಿ ಮಾತಾಡು ನೀನು. ನೀನು ಈ ಥರ ಮಾತುಗಳು ಮಾತಾಡ್ರೆ ನನಗೆ ಭಾಳ ಕೋಪ ಬರ್ತದೆ. ನನಗೆ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಂಡಿದ್ದಿ? ಓ ಪರವಾಗಿಲ್ಲ, ನೀನು ಸುಮಾರಿಗೆ ಮಾತಾಡೋದು ಕಲ್ತಿದ್ದೀನಿ ನೀನು. ಏನು ಅನ್ಕೊಂಡಿದ್ದೀನಿ ನೀನು ಹೇಳು ಅದನ್ನ ಫಸ್ಟ್ ಹೇಳು ನೀನು. ಓ ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ಬೇಡ ಆಕಾಶ್ ನೀನು. ನಿನ್ಗೆ ನಾನು ತಂದ್ಬಿಡನೆ. ಏಯ್ ಅಲ್ಲ, ಏನು ಹಿಂಗೆ ಆಡ್ತಾಯಿದ್ದೀನಿ ನೀನು? ಇವೆಲ್ಲ ಅವಶ್ಯಕತೆ ಇದೆಯಾ ಈಗ? ಹೆಂಗೆ ಆಡ್ತಾನೆ ನೋಡು.
ನಿನ್ಗೆ ಅವಶ್ಯಕತೆ ಇಲ್ಲ ಅಂದರೆ ನನ್ನ ಫ್ರೆಂಡ್ಸ್ಗಳೆಲ್ಲ ಯಾವ ಥರ ಎಂಜಾಯ್ ಮಾಡ್ಕೊಂಡವ್ರೆ ಗೊತ್ತಾ? ನನಗೆ ಅವಶ್ಯಕತೆ ಇದೆ. ನಾವಿಬ್ಬರು ಪಿಕ್ಚರ್ಗೆ ಹೋಗೋದ್ರಲ್ಲಿ ಏನು ತಪ್ಪಿದ್ದದು, ಸುತ್ತಾಡೋದ್ರಲ್ಲಿ ಏನು ತಪ್ಪಿದ್ದದು? ಅಲ್ಲ, ಇವ್ ಬಂದು ವರ್ಷ ಆಗದೆ ವರ್ಷದಿಂದ ಒಂದು ಫಿಲಮ್ ನೋಡೋಕೆ ಬಂದಿಲ್ಲ ನನ್ನ ಕೂಟೆ. ಎಷ್ಟೋ ಸತಿ ಟಿಕೆಟ್ ತಗೊಂಡು ಅರ್ಧ ಹಾಕಿದ್ದೀನಿ. ಆ ನೋವು ನನಗೆ ಗೊತ್ತು. ಓ ಏನಂತೆ ಒಂದು ಫಿಲ್ಮ್ಗೆ ಹೋಗ್ಬಿಟ್ರೆ ಏನಂತೆ ಸುತ್ತಾಡ್ಬಿಡ್ತಾನೇನು? ಓಹೋ, ಏನು ಇವಳು ಇವು ಏನು ಐಶ್ವರ್ಯ ರೈ ಅಲ್ವಾ, ಅದಕ್ಕೆ ಹೆಂಗೆ ಆಡ್ತಾಳೆ?
ಆಕಾಶ್, ಭಾಳ ಅತಿ ಆಯ್ತದ ನಿಂದು. ಹೇಳ್ತೇನೆ ಕೇಳ್ಕೊ, ಭಾಳ ಅತಿಯಾಗಿ ಆಡ್ತಾಯಿದ್ದೀನಿ ನೀನು. ನನ್ನ ಹತ್ರ ಇದೆಲ್ಲ ಇಟ್ಕೊಬೇಡ ನೀನು.
ನಂದಲ್ಲ ಆಯ್ತಾರ ನಿಂದು ಏನು? ಓ ಹೆಂಗೆ ಆಡ್ತಾಳೆ ಗೊತ್ತಿಲ್ಲ. ನಿಮ್ಮ ಹಾಸ್ಟೆಲ್ ಹುಡುಗಿರ್ ನೋಡ್ ಕಲ್ತ್ಕೋ ನೋಡು. ನನಗೆ ಅದೆಲ್ಲ ಗೊತ್ತಿಲ್ಲ. ಸಂಜೆ ಮೇಲೆ ಎರಡು ಟಿಕೆಟ್ ಬುಕ್ ಮಾಡ್ತೀನಿ, ನೀನು ಬರಲೇಬೇಕು, ನಾವಿಬ್ಬರು ಪಿಕ್ಚರ್ಗೆ ಹೋಗ್ಲೇಬೇಕು.
ಬರೋದಿಲ್ಲ ನಾನು, ಯಾವುದೇ ಕಾರಣಕ್ಕೂ ಬರೋಕಿಲ್ಲ. ಅವೆಲ್ಲ ನನ್ನ ಹತ್ರ ಕರೆದ್ರೆ ನಾನು ಅಜ್ಜಿಗೆ ಫೋನ್ ಮಾಡಿ ಹೇಳ್ತೀನಿ. ಈ ಥರ ಆಟಗಳ ನನ್ನ ಹತ್ರ ಆಡೋಕ್ಕೆ ಬರಬೇಡ ನೀನು. ನನಗೆ ಸುಮ್ಮನೆ ಬೇಜಾರು ಮಾಡಬೇಡ ಆಕಾಶ್. ನೋಡು, ಚೆನ್ನಾಗಿರತ್ತೋ ಚೆನ್ನಾಗಿರ್ಬೇಕು. ಇವೆಲ್ಲ ನಂಗೆ ಇಷ್ಟ ಆಯ್ತಿಲ್ಲ ನನಗೆ ದೇವ್ರನಿಗೂ ಹೇಳ್ತೀನಿ ಕೇಳ್ಕೊ. ಇವೆಲ್ಲ ಏನು ಹಿಂಗೆ ಇಷ್ಟು ದಿನ ಚೆನ್ನಾಗಿದ್ದೆ ನೀನು, ಇವತ್ತೇನು ಬತ್ತು? ಯಾವನ್ ಸವಾಸ ಮಾಡಿದ್ದೀನಿ ನೀನು? ಯಾವನ ಬ್ರೈನ್ ವಾಶ್ ಮಾಡ್ತಾನೆ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಅವ ಮಾಡ್ತಾರೆ ಬ್ರೈನ್ ವಾಶ್ ಬೇರೆ. ಆಯಿತು,
ಈಗ ಏನೋ ಬತ್ತಿಯ ಬುಕ್ ತಗೊಳಕ್ಕೆ ಬರೋಕ್ಕಿಲ್ವ?
ಎಲ್ಲ ಅನ್ಕೊಂಡಿದ್ದೆ, ಅನ್ಕೊಂಡಿಲ್ವಾ? ಹೋಗ್ತಕ್ಕ ಹೋಗೋಗಿ.
ಸರಿ ಬಿಡು, ಆಯಿತು, ತಕತೀನಿ ಬಿಡು. ನನಗೆ ಗೊತ್ತಿರೋ ತಗೊಳಕ್ಕೆ ನಿನ್ನ ಕರ್ನಲ್ಲಿ ನನಗೆ ಬುದ್ಧಿ ಇಲ್ಲ.
ಪೂಜಾ ಬೈರಿ, ನನ್ನ ಮಾತು ಕೇಳೆ ಪ್ಲೀಸ್ ಕಣೆ, ಒಂದು ಫಿಲ್ಮ್ಗೆ ಹೋಗೋಣ ಕಣೆ ಜೊತೆಲಿ, ಪ್ಲೀಸ್ ಅರ್ಥ ಮಾಡ್ಕೋ.
ಏನು ಏನು ಅಕಸ್ಮಾತ್ ಹಿಂಗೆ ಆಡ್ತೀಯ ನೀನು? ನನ್ ಕೋಪ ಬರ್ಸ್ತೀಯಪ್ಪ.
ಬಾಯ್ಲಿ ಆಯಿತು, ಬಾರೆ ಕೂತ್ಕೋ, ಬಾಯ್ಲಿ ಒತ್ತಿಗೆ ಬಾ.
ಏನು ಹೇಳು?
ನೋಡು, ನೋಡಿದವರೆಲ್ಲ ಯಾವ ಥರನೂ ವಿಚಿತ್ರವಾಗಿ ನೋಡ್ತಾರೆ, ಯಾಕೆ ಹಿಂಗೆ ಆಡ್ತೀಯ? ಒತ್ತಿಗೆ ಕೂತ್ಕೊ ಮಾತಾಡ್ಬಿಟ್ರೆ ಏನಾಯ್ತದೆ? ಬಾರೆ ನೋಡು, ನಾವು ಯಾವತ್ತಿದ್ರು ಮದುವೆ ಆಗೋರು, ನೀನು ನನಗೆ ಕೈಗೆ ಕೊಡಬೇಕು ಅನ್ಕೊಂಡಿದ್ದೆ ಹೆಂಗೆ?
ನಾನೇ ಕನ್ಕೊಳ್ಳೋದೆ, ನೀನು ಅನ್ಕೊಂಡಿರ್ಬೇಕು ಅಷ್ಟೇ.
ಮತ್ತು ಯಾಕೆ ನಾವು ಮದುವೆಗಿಂತ ಮುಂಚೆ ಕ್ಲೋಸ್ ಆಗಿರಬಾರ್ದು? ಮತ್ತು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ದೂರ ದೂರ ಕೂಡೈತೀಯ ಮತ್ತು ನೀನು? ಪ್ಲೀಸ್ ಕಣೆ, ನನ್ನ ಮನ್ಸನ್ನ ಅರ್ಥ ಮಾಡ್ಕೊ ನೀನು. ನನಗೂ ಎಲ್ಲರ ಥರ ಲವರ್ಸ್ ಥರ ಇರಬೇಕು ಅಂತ ಆಸೆ ಆಯ್ತು ನನಗೆ. ನನ್ನ ನನ್ನ ಖುಷಿಯಾಗಿರೋದು ನಿಂಗೆ ಇಷ್ಟ ಇಲ್ವಾ?
ಆಕಾಶ್ ಪ್ಲೀಸ್ ನೋಡು, ನಂಗೆ ದೇವ್ರನಿಗೆ ಇದೆಲ್ಲ ಇಷ್ಟ ಆಗೋದಿಲ್ಲ.
ಏನು ಇಷ್ಟ ಆಗೋದಿಲ್ಲ ಹಂಗಾರೆ? ನಿನ್ಗೇನು ಭಾವನೆಗಳಿಲ್ವಾ? ನೀನು ಹೆಣ್ಣಲ್ವಾ?
ಆಕಾಶ್, ಹಿಂಗೆಲ್ಲ ಮಾತಾಡಿ ನಂಗೆ ಮನ್ಸು ನೋವು ಮಾಡಬೇಡ ನೀನು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ನೋಡು, ನಾವು ಒಂದು ಲಿಮಿಟಲ್ಲಿ ಇರಬೇಕು. ನಾವು ಏನು ಹಿಂಗೆ ಆಡ್ತಾಯಿದ್ದೀನಿ ನೀನು? ಓ ಬಿಡು, ನೀನೇನು ಹುಡುಗ ಕಣಪ್ಪ, ನಿಂದೇನಿಲ್ಲ. ನಮ್ಮ ಜೀವನನೇ ಹಾಳಾಗೋದು.
ಹಂಗಾರೆ ನಾನು ಕೈ ಕೊಟ್ಬಿಡ್ತೀನಿ ನಿನ್ನ. ನನ್ನ ಮಾತು ಕೇಳು ಪೂಜಾ ಪ್ಲೀಸ್.
ಏನೀಗ?
ಮೂವಿಗೆ ಹೋಗೋಣ ನೋಡು, ಅಷ್ಟೇ, ಇನ್ನೇನು ಇಲ್ಲ.
ಸರಿ ಆಯಿತು, ಏನು ತಲೆ ತಿಂತೀಯೋ ಏನೋ.
Thank you madam.
ಏ thank you ಅಂದ್ರೆ thank you. ಸುಮ್ಮನೆ ಮನ್ಸು ಬೇಜಾರು ಮಾಡ್ತೀಯ ಕಣಪ್ಪ ನೀನು ಆಕಾಶ್. ನನಗೆ ಎಷ್ಟು ಬೇಜಾರು ಮಾಡ್ತೀಯ ಗೊತ್ತಾ ನೀನು ನಿಜವಾಗ್ಲೂ.
ಸಾರಿ ಕಣೆ, ನಾನು ನಿನ್ಗೆ ಬೇಜಾರು ಮಾಡಬೇಕು ಅಂತ ಇರೋಕ್ಕಿಲ್ಲ. ನೀನೇ ಸುಮ್ಮನೆ ಏನೇನೋ ಹೇಳಿ ನನಗೆ ಮನ್ಸಿಗೆ ನೀನು ಬೇಜಾರು ಮಾಡೋದು, ನೀನು ಬೇಜಾರು ಮಾಡಿಬಿಟ್ಟು ನಾನು ಬೇಜಾರು ಮಾಡಿದೆ ಅಂತ ಅಂತೀಯ. ನೋಡು, ನೀನು ಈ ಥರ ಬರಬೇಡ. ಅವತ್ತೊಂದು ದಿವಸ ನಾನು ಡ್ರೆಸ್ ತಗೊಂಡಿದ್ನಲ್ಲ, ಅದನ್ನ ಹಾಕೊಂಬಾ ಪ್ಲೀಸ್.
ಸರಿ ಆಯಿತು ಬಿಡು.
Thanks ಕಣೆ. ಹೆಂಗೆ ಒಪ್ಕೊತ್ ನಾನು ಚಿನ್ನು ಮರಿ, ನನ್ನ ಮುದ್ದು ಮರಿ.
ಇವೆಲ್ಲ ಬೇಡ ನಾಟಕಗಳು. ಬೇಜಾರು ಮಾಡೋದು ಮಾಡ್ಬಿಡೋದು, ಆಮೇಲೆ ನಾಟಕ ಆಡೋದು ನೀನು. ಯಾಕೆ ಹಿಂಗೆ ಆಡ್ತೀಯ ಆಕಾಶ್? ಪ್ಲೀಸ್ ಕಣೋ, ನೀನು ಅಂತ ಫ್ರೆಂಡ್ಸಿಂದ ಆದಷ್ಟು ದೂರದಲ್ಲಿರು. ಇಲ್ಲಾಂದರೆ ಭಾಳ ಕಷ್ಟ ಕಣೋ ಜೀವನ. ನೀನು ಏನು ಅನ್ಕೊಂಡಿದ್ದೆ ನೀನು?
ಆಯ್ತು ಆಯಿತು ಮೇಡಮ್, ಮೂವಿ ಬರೋಂಥದ್ದನ್ನ ಮೂಡ್ ಮಾತ್ರ ಚೇಂಜ್ ಮಾಡ್ಕೋಬೇಡ ಪ್ಲೀಸ್.
ನನಗಂತೂ ಇಷ್ಟ ಇಲ್ಲ, ನಿನಗೋಸ್ಕರ ಬರೋಕೆ ಒಪ್ಕೋತೀನಿ.
ಸರಿ ಆಯಿತು. ಹ್ಞೂ, ಇನ್ನೇನು?
ಇನ್ನೇನಿಲ್ಲ, ಬುಕ್ ತಗೊಟ್ರೆ ನಾನು ಮನೆಗೆ ಹೋಗ್ತೀನಿ.
ಸರಿ, ತಗೊಡ್ತೀನಿ ಬೈಲಿ.
ಆಕಾಶ್, ನಿನ್ಗೆ ಹೇಳೋದು ಅರ್ಥ ಆಯ್ತಲ್ವ? ನಿನಗೆ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಸ್ಪೆಷಲಾಗಿ ಬೇರೆ ಹೇಳ್ತಾರೆ ಗಳ್ಗಳ್ಗೂ, ಅರ್ಥ ಮಾಡ್ಕೊ ನೀನು.
ಅಯ್ಯೋ ಆಯ್ತು, ನಡಿಯವ ನಡಿ ಆಯಿತು.
ಓಹ್, ಏನಮ್ಮ ಶಿಷ್ಯ, ಏನು ಇಷ್ಟೊಂದು ಖುಷಿಯಾಗಿದೆಯಾ?
ಏನಿರ್ಬೋದು ಗೆಸ್ ಮಾಡು.
ಏನು ಮೂವಿಗೆ ಬರೋಕೆ ಒಪ್ಕೊಂಡ್ಲಾ?
ಏಯ್, ನಿನ್ಗೇನೋ ಗೊತ್ತು?
ಏ, ನಿನ್ನ ಮಕ ನೋಡ್ರೆ ಗೊತ್ತಾಯ್ಕಿಲ್ವಾ? ಏನ ಇನ್ನೇನು ಜಾಸ್ತಿ ಏನೂ ಆಗಿರಕ್ಕಿಲ್ಲ, ಮೂವಿ ಗಿವಿಗೆ ಬರೋಕೆ ಒಪ್ಕೊಂಡಿರ್ಬೇಕು ಅನ್ಕಂಡೆ.
ಹ್ಞೂ ಕಣೋ, ಹೆಂಗೋ ಪತ್ತೆ ಮಾಡಿದೆ ನೀನು, ಭಾಳ ಬ್ರಿಲಿಯಂಟು ಕಣೋ.
ಮಾಡು, ಎಂಜಾಯ್ ಮಾಡಮ್ಮ, ಎಂಜಾಯ್ ಮಾಡು. ಹಿಂಗೆ step by step step by step ಮೂವಿಗೆ, ಪಾರ್ಕ್ಗೆ, ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಫೈನಲಾಗಿ ಹ್ಞೂ ಜಾಲಿ ಉಡಾಯಿಸು.
ಅಯ್ಯೋಯ್ಯೋ, ಅಷ್ಟೆಲ್ಲ ಸೀನಿಲ್ಲಪ್ಪ. ಸದ್ಯಕ್ಕೆ ಮೂವಿಗೂ ನೋಡೋಕೆ ಒಪ್ಕೊಂಡ್ಲ, ಇದೇ ದೊಡ್ಡದು. ಅದನ್ನೇ ಎಷ್ಟು ಗಲಾಟೆ ಮಾಡಿ ಜಗಳ ಮಾಡಿ ಒಪ್ಸಿರೋದು ನಾನು.
ಅಯ್ಯೋ, ನಿನ್ನ ಹಣೆ ಬರ್ಕೊಣೆ ಯಾರೋ ನಂಗೆ ಆಗೋಯ್ತು ತಗೆ.
ಆ, ಇನ್ನೇನೋ, ನೀವು ಎಲ್ಲಿ ಸರ್ ಪ್ರಯಾಣ?
ನಿಮ್ಮಿ ನಿಮ್ಮಿ ಬರ್ತೀನಿ ಅಂದ್ಲು, ಅದಕ್ಕೆ ಅವಳ ಜೊತೆ ಮೂವಿಗೆ ಹೋಯ್ತೇನಿ.
ಲೇ, ಇದೇನೋ ನಿನ್ನ ಗರ್ಲ್ ಫ್ರೆಂಡ್ ಯಾರು ನಿನ್ನ ನಿಮ್ಮ ಜೊತೆ ಹೋಯ್ತಿ?
ಅವಳು ಎಕ್ಸ್ಟ್ರಾ ಕಡೆ.
ಅಯ್ಯೋ ಕಳ್ಳನ ಮಗನೇ, ಅದ್ಯಾವಾಗ?
ಇನ್ನೇನು ಒಂದು ಹುಡುಗಿರನ್ನ ಹಚ್ಕೊಂಡು ಕೂತ್ಕೊಳಕಾಯ್ತದ ನಿನ್ನಂಗೆ? ಸೈಡಲ್ಲಿ ಇಟ್ಕೊಂಡಿರ್ಬೇಕಣಪ್ಪ, ಸುತ್ತಕ್ಕೆ ಬಳ್ಸಕ್ ಬೇಕಲ್ಲ.
ಒಳ್ಳೆ ಕಳ್ಳನ ಮಗ ಕಣೋ ನೀನು, ಪರವಾಗಿಲ್ಲ.
ಹೇ, ಅಷ್ಟು ಇಲ್ದದ್ಮೇಲೆ ಏನೋ ಲೇ, ಲೈಫ್ನ ಎಂಜಾಯ್ ಮಾಡ್ಬೇಕು ಕಣಲೇ. ನಿನಗೆ ಅದೆಲ್ಲ ಬರೋದಿಲ್ಲ ಬಿಡಪ್ಪ. ಅಯ್ಯೋ ಛೇ, ನೀನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ.
ಏನು ಮಾಡಿಯಪ್ಪ, ಬುದ್ಧಿವಂತರು ಮಾಡ್ತೀರಿ, ನಾವು ದಡ್ರು, ಇನ್ನೇನು ಮಾಡೋದು?
ನೀನು ಪಟ್ಟಿಗೆ ನನ್ನ ಮಗನೇ ಅಂತ ಹಾಕು, ಎಂತ ದಡ್ಡ ನೀನು. ಒಪ್ಕೊಂಡಿದ್ರೆ ಇಷ್ಟೊತ್ತಿಗೆ ಕೈಗೆ ಕಂಕ್ಳಿಗೆಲ್ಲ ಕೊಟ್ಬಿಡುವೆ. ಏನು ಮಾಡಿ?
ಅಯ್ಯೋ ಸುಮ್ಮನೆ ನಿರ್ಮಚಿ, ನನಗೆ ಈ ಪಿಕ್ಚರ್ಗೆ ಒಪ್ಸೋದಕ್ಕೆ ಇಷ್ಟೊಂದು ಸಂಕಟ ಆಯಿತು.
ಅದಕ್ಕೆ ಹೇಳೋದು ಸೈಡ್ ಆಕ್ಟ್ರ ಹೊಸಿ ಎಕ್ಸ್ಟ್ರಾ ಇಟ್ಕೋಬೇಕು ಅಂತ.
ಹಾಂ, ಏನು ಹೇಳ್ತಿದ್ಯೋ?
ನೋಡು, ಹಿಂಗೆ ಎಕ್ಸ್ಟ್ರಾ ಗರ್ಲ್ ಫ್ರೆಂಡ್ ಮಾಡ್ಕೋಬೇಕಣೋ, ಪಿಕ್ಚರ್ಗೆ, ಮೂವಿಗೆ, ಅಲ್ಲಿಗೆ ಇಲ್ಲಿಗೆ ಸುತ್ತಕ್ಕೆ, ನಮ್ಮ ಆಸೆ ತೀರ್ಸ್ಕೊಳಕ್ಕೆ.
ಹಾಂ, ನೀನು ಸರಿ ಅದು ಕಣಪ್ಪ. ಅಯ್ಯಪ್ಪ, ನನಗೆ ಭಯ ಹಂಗೆಲ್ಲ.
ಅಯ್ಯೋ, ನಾನು ಶಿಷ್ಯ ಆಗಿ ನೀನು ಯಾವುದೂ ಪ್ರಯೋಜನ ಇಲ್ಲ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.